ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 18ನೇ ದಿನದ ಯೋಗ. ಬಾಪ್ದಾದಾರವರು ಹೇಳುತ್ತಾರೆ, ಒಂದು ಸಂಕಲ್ಪದಿಂದ ಯಾರದ್ದೇ ಆಗಲಿ ಕಲ್ಯಾಣವನ್ನು ಮಾಡುವಂತಹ ಕಲ್ಯಾಣಕಾರಿ ಆತ್ಮರು ನೀವು. ಹಾಗಾಗಿಯೇ ನೀವು ಶಿವಶಕ್ತಿಯರನ್ನು ಕಲ್ಯಾಣಿ ಎಂದು ಕರೆಯಲಾಗುವುದು ಅಂತ ಬಾಬಾರವರು ಹೇಳಿದ್ದಾರೆ. ಬನ್ನಿ, ಇಂದು ನಾವು ಫರಿಷ್ಠ ಸ್ವರೂಪದಲ್ಲಿ ಸಾಕಷ್ಟು ಶಾಂತಿಯ ಶಕ್ತಿಯನ್ನು ಜಮಾ ಮಾಡಿಕೊಂಡಿರುವಂತಹ ನಾವು ಅಂತರ್ವಾಹಕ ಶರೀರದ ಮೂಲಕ, ಅಂದರೆ ಸೂಕ್ಷ್ಮ ಶರೀರದ ಮೂಲಕ ಯೋಗದಲ್ಲಿ ಕುಳಿತು ಯಾರೆಲ್ಲ ಆತ್ಮರ ಜೊತೆ ನಮ್ಮ ಸಂಬಂಧ ಸಂಪರ್ಕವಿದೆ ಅಥವಾ ಯಾರಿಗೆ ವಿಶೇಷವಾಗಿ ಒಂದು ಸಹಯೋಗ ಬೇಕಾಗಿದೆ ಅನಿಸುತ್ತೆ. ಸಹಯೋಗ ಅಂದಾಕ್ಷಣ ಕೇವಲ ಆಧ್ಯಾತ್ಮಿಕ ಸಹಯೋಗ ಅಲ್ಲ, ಕೆಲವರಿಗೆ ದುಃಖದಲ್ಲಿರೋರಿಗೆ ಸುಖ ಕೊಡುವುದು, ಅಶಾಂತಿಯಲ್ಲಿರೋರಿಗೆ ಶಾಂತಿಯನ್ನು ಕೊಡುವುದು, ಗೊಂದಲದಲ್ಲಿ ಇರುವಂಥವ್ರಿಗೆ ನೆಮ್ಮದಿಯನ್ನು ಕೊಡೋದು, ಕೆಲವರಿಗೆ ನಿರ್ಧಾರಗಳನ್ನ ತಗೊಳಕ್ಕಾಗ್ತಾ ಇರಲ್ಲ ಅಂಥವ್ರಿಗೆ ಸರಿಯಾದ ನಿರ್ಧಾರ ತಗೊಳ್ಳುವಂತಹ ಹಗುರತೆಯನ್ನು ಕೊಡೋದು, ಈ ರೀತಿಯ ಇನ್ನೂ ಅನೇಕ ಅನೇಕ ಸಹಯೋಗಗಳನ್ನ ನಾವು ಕೊಡಬಹುದು. ಕೆಲವರಿಗೆ ಹಣದ ಅವಶ್ಯಕತೆ ಇರುತ್ತೆ, ಕೆಲವರಿಗೆ ಯಾವುದೋ ಮನೆ ತಗೋಬೇಕನ್ನೋ ಅವಶ್ಯಕತೆ ಇರುತ್ತೆ, ಕೆಲವರಿಗೆ ಟಿಕೆಟ್ ಬುಕ್ ಆಗ್ತಾ ಇರಲ್ಲ, ಅನೇಕ ವಿಚಾರಗಳು ಲೌಕಿಕದ್ದು ಕೂಡ ಇರುತ್ತೆ. ಅಂತಹವರ ಜೊತೆಗೆ ನಾನು ಹೋಗಿ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದೀನಿ, ಫರಿಷ್ಠ ರೂಪದಲ್ಲಿ ಮಾಡ್ತಾ ಇದ್ದೀನಿ ಅಂಥೇಳಿ ನಾವು ಯೋಗದಲ್ಲಿ ಅನುಭವ ಮಾಡ್ಬೋದು. ನೀವು ಅಷ್ಟ್ರದ್ದು ಮಾಡಬೇಕಂತ ಏನಿಲ್ಲ. ನಿಮಗೆ ಮುಖ್ಯವಾಗಿ ಯಾರೆಲ್ಲ ಒಂದೈದು ಆತ್ಮರು ನೆನಪಿಗೆ ಬರ್ತಾರೆ ಅಂಥವ್ರಿಗೆ ಯಾವ ಸಹಯೋಗ ಬೇಕಾಗಿದೆ ಅಂತ ಗೊತ್ತಿರುತ್ತೆ. ಅಂಥ ಸಹಯೋಗವನ್ನು ಜೊತೇಲಿ ನಿಂತಿದ್ದು ಮಾಡ್ತಾ ಇದ್ದೀನಿ ಅಂತ ಭಾವಿಸಿ ಈ ರೀತಿಯ ಸಹಯೋಗವನ್ನು ಪಡೆದುಕೊಂಡಂಥವರು ಅವರು ಮೋಸ್ಟ್ಲಿ ನಾವು ಮಾಡಿದಾಗ ಮಲಗಿರಬಹುದು. ಬೆಳಗಿನ ಜಾವ ನಾವೇನಾದ್ರು ಅಮೃತ ವೇಳೆ ಸಮಯದಲ್ಲಿ ಈ ಯೋಗವನ್ನು ಮಾಡಿದ್ದೇ ಆದರೆ, ಅಥವಾ ದಿನ ಬೇರೆ ಸಮಯದಲ್ಲಿ ಮಾಡಿದರೆ, ಇಡೀ ದಿನದ ಬೇರೆ ಸಮಯದಲ್ಲಿ ಏನಾದ್ರು ಮಾಡಿದರೆ ಅವರು ಮಲಗಿಲ್ಲದೆ ಇರ್ಬೋದು. ಮತ್ತು ಅವರ ತಮ್ಮ ಒಂದು ಕೆಲಸದಲ್ಲಿ ಅವರು ತಮ್ಮನ್ನು ತಾವು ಇನ್ವಾಲ್ವ್ ಮಾಡ್ಕೊಂಡಿರ್ತಾರೆ. ಆದರೂ ಕೂಡ ಅವರಿಗೆ ನಮ್ಮ ಸಹಯೋಗ ಗೊತ್ತಾಗುತ್ತೆ, ಕೆಲವರಿಗೆ ಗೊತ್ತಾಗೋದು ಇಲ್ಲ. ಆದರೆ ಅವರಿಗೆ ಬೇಕಾದಂಥ ಒಂದು ಸಹಯೋಗ ಅವರಿಗೆ ತಲುಪುತ್ತೆ. ಕೆಲವರು ಹೇಳ್ತಾರೆ, ಏನೋ ಒಂದು ಶಕ್ತಿ ಬಂದು ಈ ರೀತಿ ಕೆಲಸ ಎಲ್ಲ ಸಲೀಸಾಗುವಂತೆ ಮಾಡ್ತು ಅಂತ ಒಂದು ಮಾತನ್ನು ಹೇಳ್ತಾರೆ. ಇದೇ ನಾವು ಫರಿಷ್ಠೆಗಳು ಮಾಡಬೇಕಾಗಿರುವಂಥದ್ದು. ಕೇವಲ ವಾಣಿಯಿಂದ ಮಾತಿನಿಂದ ಸಾಂತ್ವನ ಹೇಳೋದನ್ನು, ಹಾಗೆ ಮಾಡಿ ಹೀಗೆ ಮಾಡಿ ಹೇಳೋದನ್ನು ಬಿಟ್ಬಿಟ್ಟು ನಾಳೆ ನಾವು ವಾಣಿಯಿಂದ ಕರ್ಮದಿಂದ ದೂರವಾಗಿ ಭಿನ್ನವಾಗಿ ಸೂಕ್ಷ್ಮ ಶರೀರಧಾರಿಯಾಗಿ ಅವರ ಜೊತೆ ಇದ್ದು ಸಹಯೋಗ ಕೊಡುವಂತಹ ಒಂದು ಕೆಲಸವನ್ನು ಮಾಡೋಣ. ಇದೇ ನಾವು ಕಲ್ಯಾಣಿ ಆತ್ಮರ ಒಂದು ಫರಿಷ್ಠಾ ಸ್ಥಿತಿಯ ಕೆಲಸವಾಗಿದೆ. ಇದನ್ನೇ ಯೋಗದಲ್ಲಿ ಮಾಡಬೇಕು. ಇದನ್ನೇ ನಾವು ಇಡೀ ದಿನದಲ್ಲಿ ಕೂಡ ವ್ಯವಹಾರದಲ್ಲಿ ಬಳಸಬೇಕು. ಈಗ ನಿಮ್ಮ ಮನೇಲಿರೋರಿಗೆ ಅಡುಗೆ ಮಾಡಬೇಕಾಗಿದೆ ಅಥವಾ ನೀರು ಕೊಡಬೇಕಾಗಿದೆ, ಏನೋ ಕೆಲಸ ಕೊಡಬೇಕಾಗಿದೆ. ಆ ಕೆಲಸವನ್ನು ನಾನು ಫರಿಷ್ಠೆ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಸ್ಮೃತಿಯಲ್ಲಿದ್ಕೊಂಡು ಮಾಡೋಣ. ನಾನು ದೇಹಧಾರಿಯಾಗಿ ಮಾಡ್ತಾಯಿದ್ದೀನಿ, ಜೊತೆಗೆ ನಾನು ಫರಿಷ್ಠೆ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಮಾಡೋಣ. ಜೊತೆಗೆ 21 ಬಾರಿ ಸ್ವಮಾನವನ್ನು ಕೂಡ ನಾವು ಬರೆಯಬೇಕು.
ಅನ್ನೋದನ್ನು ಅನುಭವ ಮಾಡಬೇಕು. ಮತ್ತು ಈ ವಾಕ್ಯದಲ್ಲಿ ಹೇಗಿದೆ ಅಂದರೆ, ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಅನ್ನೋದನ್ನು ಅನುಭವ ಮಾಡಬೇಕು.
ಸೊ ಯೋಗಕ್ಕೆ 1 ಪಾಯಿಂಟ್, ವ್ಯವಹಾರಕ್ಕೆ 1 ಪಾಯಿಂಟ್, ಸ್ವಮಾನಕ್ಕೆ 1 ಪಾಯಿಂಟ್. ಎಂದಿನಂತೆ ಇದೇ ರೀತಿಯಾಗಿ ಮೂರೂ ಭಾಗವನ್ನು ನಾವು ಈ ಭಟ್ಟಿ ಅಡಿಯಲ್ಲಿ ಮಾಡಬೇಕು.
ಮತ್ತು ಈ ವಾಕ್ಯದಲ್ಲಿ ಹೇಗಿದೆ ಅಂದರೆ, ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ.